ಓಂ ರಂ ರಾಹುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಮ್ಮ ಜಾತಕಗಳು ಚೆನ್ನಾಗಿಲ್ಲ ಅಂದರೆ ಏನು ಮಾಡೋದು? ಎಲ್ಲರಿಗೂ ಕ್ವಶನ್ ಬರುತ್ತೆ ನೋಡಿ. ಎಲ್ಲವೂ ನಿಂತಿರ್ತಕ್ಕಂಥದ್ದು ಕರ್ಮಫಲ, ಕರ್ಮಫಲ. ಯಾಕೆಂದರೆ ಒಬ್ಬ ವ್ಯಕ್ತಿ ಶ್ರೀಮಂತ, ಅವನ ಪುಣ್ಯ. ಒಬ್ಬ ವ್ಯಕ್ತಿ ಬಡವ, ಅವನ ಕೆಪಾಸಿಟಿ, ಅವನ ಒಂದು ಕರ್ಮಫಲ. ಒಬ್ಬ ವ್ಯಕ್ತಿ ಮೀಡಿಯಮ್ ರೇಂಜಲ್ಲಿದ್ದಾನೆ, ಅವನ ಕರ್ಮಫಲ. ಎಲ್ಲವೂ ಕರ್ಮಫಲದ ಮೇಲೆ ನಿಂತಿರ್ತಕ್ಕಂಥ ಜೀವನ. ಒಬ್ಬೊಬ್ಬರು ಜಾತಕ ಸಾಯೋ ತನಕ ಚೆನ್ನಾಗಿರುತ್ತೆ, ಅಂದರೆ ಒಂಬತ್ತು ಗ್ರಹಗಳು ಕೂಡ ಅದ್ಭುತವಾಗಿರುತ್ತೆ ಜಾತಕದಲ್ಲಿ, ಅವರ ಪುಣ್ಯ. ಒಬ್ಬೊಬ್ಬರು ಜಾತಕ ಮೀಡಿಯಮ್ ಆಗಿರುತ್ತೆ, ಅವರ ಪುಣ್ಯ. ಅಂದರೆ ಒಂದು ಸ್ವಲ್ಪ ಗುಡ್ಡು ಇರುತ್ತೆ, ಸ್ವಲ್ಪ ಬ್ಯಾಡು ಇರುತ್ತೆ. ಒಬ್ಬೊಬ್ರದ್ದು ಬರೀ ಗುಡ್ಡೇ ಇರುತ್ತೆ, ಒಬ್ಬೊಬ್ರದ್ದು ಬರೀ ಬ್ಯಾಡ್, ಗುಡ್ಡೇ ಬರಲ್ಲ. ಯಾವ ವಿಚಾರ ತೊಗೊಂಡ್ರೂ ಕೂಡ ಗುಡ್ಡೇ ಬರಲ್ಲ. ಈ ಗುಡ್ಡೇ ಬರಲ್ಲ ಅಂದರೆ ಏನು ಸಮಸ್ಯೆ ಅಂದರೆ, ಜಾತಕದಲ್ಲಿ ಗ್ರಹಗಳು ಎಂಟನೇ ಮನೆ ಹನ್ನೆರಡನೇ ಮನೆ ಬರೀ ತೊಗೊಂಡ್ಬಿಟ್ಟಿರುತ್ತೆ, ಅವ್ರಿಗೆ ಗುಡ್ಡೇ ಇಲ್ಲ. ಅದೇ ಸಮಸ್ಯೆ. ಬರೀ ಸಮಸ್ಯೆಯಲ್ಲೇ ಬೈತಕ್ಕಂಥ ಕಾಂಬಿನೇಷನ್ ಎಂಟನೇ ಮನೆ ಹನ್ನೆರಡನೇ ಮನೆ. ಬರೀ ಗುಡ್ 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 ಗುಡ್, ಎಲ್ಲಿ ನೋಡಿದ್ರು ಗುಡ್ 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 ಹನ್ನೊಂದನೇ ಮನೆ. ಎಲ್ಲ ಗ್ರಹಗಳು ಹನ್ನೊಂದು ಹನ್ನೊಂದು ತಗೋಬಿಟ್ಟಿದೆ, ಅದ್ರ ಜೊತೆ ಒಳ್ಳೊಳ್ಳೆ ಕಾಂಬಿನೇಷನ್ ಕೂತ್ಕೊಂಡಿದೆ ಅಂದರೆ ಸಾಯೋ ತನಕ ಒಳ್ಳೆ ಜಾತಕ ಎಲ್ಲ ವಿಚಾರದಲ್ಲೂ ಕೂಡ. ಮೀಡಿಯಮ್ ಇದೆ, ಒಂದು ಗುಡ್ ನಂಬರು ಒಂದು ಬ್ಯಾಡ್ ನಂಬರು, ಆ ನಕ್ಷತ್ರ ಸಬ್ಲಾಡು ಗ್ರಹಗಳಲ್ಲಿ ತೊಗೊಂಡ್ಬಿಟ್ಟಿದೆ. ಸೊ ಈ ರೀತಿ ಕರ್ಮಫಲನ ಪ್ರತಿಯೊಬ್ಬರಿಗೂ ಭಗವಂತ ಕೊಟ್ಟಿದ್ದಾನೆ. ಯಾವ ವ್ಯಕ್ತಿಗೆ ಎಷ್ಟು ದಿನ ಋಣ ಇದೆ ಭೂಮಿ ಮೇಲೆ ಅಷ್ಟು ದಿನ ಬದುಕ್ತಾರೆ, ಆಮೇಲೆ ಸಾಯ್ತಾರೆ. ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ, ಸಾವನ್ನು ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಅನ್ಕೋತಾರೆ ಜ್ಯೋತಿಷದಲ್ಲಿ ಸಾವು ಹೇಳ್ಬೋದಾ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಮೈಂಡಲ್ಲಿ ಬರೆದಿಟ್ಕೊಂಬಿಡಿ. ಸೊ ನಮ್ಮ ಜಾತಕ ಚೆನ್ನಾಗಿಲ್ಲ ಅಂದರೆ ಭಗವಂತ ಒಂದು ರೂಟ್ ಕೊಟ್ಟಿದ್ದಾನೆ. ನಮ್ಮ ಜಾತಕ ಚೆನ್ನಾಗಿಲ್ಲ ಅಂದರೆ ನಮಗೆ ಅತಿ ಹೆಚ್ಚು ದುಡ್ಡು ಬರಲ್ಲ, ಸಂಬಂಧಗಳು ಚೆನ್ನಾಗಿರಲ್ಲ, ಆರೋಗ್ಯ ಚೆನ್ನಾಗಿರಲ್ಲ, ಎಲ್ಲ ವಿಚಾರದಲ್ಲೂ ಡಿಪ್ರೆಷನ್ ಜಾಸ್ತಿ ಬರ್ತಕ್ಕಂಥದ್ದು ಜಾತಕ ಕಂಪ್ಲೀಟ್ ಡೆಡ್ ಆಗಿದ್ರೆ, ಕಂಪ್ಲೀಟ್ ಡೆಡ್ ಅಂತ ಕರಿತೀವಿ. ಆದರೂ ಭಗವಂತ ಒಂದೊಂದು ಮನೆಗಳಲ್ಲೂ ಗುಡ್ಡು ಬ್ಯಾಡ್ ಇಟ್ಟಿದ್ದಾನೆ ದೇವರು. ನೋಡಿ, ಈಗ ಚೆನ್ನಾಗಿದ್ದವನಿಗೂ ಒಂದು ಕಷ್ಟ ಕೊಡ್ತಾನೆ ದೇವರು, ಫುಲ್ ಚೆನ್ನಾಗಿದೆ ಅಂತನೂ ಅಲ್ಲ, ಒಂದು ಕಷ್ಟ ಇಟ್ಟಿರ್ತಾನೆ ಯಾವುದಾದ್ರೂ ಒಂದು. ಮೀಡಿಯಮ್ ಆಗಿದ್ದವನಿಗೆ ಅರ್ಧ ಕಷ್ಟ ಅರ್ಧ ಸುಖ, ಫುಲ್ ಬ್ಯಾಡ್ ಇದ್ದವನಿಗೆ ಕಂಪ್ಲೀಟ್ ಕಷ್ಟ. ಇದು ಕರ್ಮಫಲ. ಆದರೆ ಜ್ಯೋತಿಷ್ಯದಲ್ಲಿ ಏನು ಮಾಡಿದ್ದಾನೆ ಭಗವಂತ, ಒಂಬತ್ತು ಗ್ರಹಗಳನ್ನ ರಚನೆ ಮಾಡಿಕೊಟ್ಟಿದ್ದಾನೆ, ನಿಮ್ಮ ನಿಮ್ಮ ಕರ್ಮಫಲ ನೋಡ್ಕೊಳ್ಳಿ ಅಂತ. ಜ್ಯೋತಿಷ್ಯ ಶಾಸ್ತ್ರ ಇರೋದೇ ಅದಕ್ಕೆ, ಕರ್ಮಫಲ ನೋಡ್ಕೊಳ್ಳಿ ಅಂತ. ಸೊ ಯಾರಿಗೆ ನೆಗೆಟಿವ್ ಕಾಂಬಿನೇಷನ್ ಇಟ್ಟಾಗುತ್ತೆ ಆ ಮನೆಗಳಿಗೆ ಒಂದು ಜಾಬ್ ಅಂತ ಕೊಟ್ಟಿದ್ದಂತೆ ಅವರು. ನಿನ್ನ ನೆಗೆಟಿವ್ ಜಾತಕನ ನೀನು ಈ ಕೆಲಸ ಮಾಡು, ನಿನ್ನ ಜೀವನಕ್ಕೆ, ಅನ್ನಕ್ಕೆ, ಮನೆ ಖರ್ಚಿಗೆ, ಮನೆ ಜೀವನ ಸಾಗ್ಸೋಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ ಅಂತ ದೇವ್ರು ಹೇಳಿದ್ದಾನೆ. ಅದರಲ್ಲಿ ಮಾಡಿದರೆ ಇಲ್ಲ ಇಲ್ಲ ನನಗೆ ಇಷ್ಟ ಇಲ್ಲ, ನಾನು ಚೆನ್ನಾಗಿ ದುಡ್ಡು ಮಾಡಬೇಕು, ಅವ್ರಿಗಿಂತ ನಾನು ಮೆರಿಬೇಕು, ಎಲ್ಲರ ಮುಂದೆ ತೋರಿಸ್ಕೋಬೇಕು, ಈ ಥರ ಏನಾದರೂ ಬಂತು ಅಂದ್ರೆ ಆಸೆ ನೆಗೆಟಿವ್ ಜಾತಕ ಇದ್ದಲ್ಲಿ ನಿಮ್ಮನ್ನು ನಿರ್ನಾಮ ಮಾಡೋವರೆಗೂ ಅದು ಬಿಡಲ್ಲ. ಏಕೆಂದರೆ ಕರ್ಮಫಲ ಏನಿದೆ ದೇವರು ಹಂಗೆ ಕೊಡ್ತಾ ಹೋಗ್ತಾನೆ. ಜಾತಕ ಚೆನ್ನಾಗಿದ್ದರೆ ನೀವು ಕಷ್ಟಪಟ್ಟು ಪ್ರಯತ್ನ ಹಾಕಿದರೆ ಕೊಟ್ಬಿಡ್ತಾನೆ. ಲಕ್ಷ ಬೇಕಾ, ಕೋಟಿ ಬೇಕಾ, ನಿಮ್ಮ ನಿಮ್ಮ ಕರ್ಮದ ಕೆಪಾಸಿಟಿ. ಜಾತಕ ಚೆನ್ನಾಗೇ ಇಲ್ಲ ಆದರೂ ನಾನು ದುಡ್ಡು ಮಾಡೋಕೆ ಹೋಗ್ತೀನಿ ಜೀವನದಲ್ಲಿ, ಆದರೂ ಮೆರಿಯೋಕೆ ಹೋಗ್ತೀನಿ ಅಂದರೆ ಪೆಟ್ಟು ಕಟ್ಟಿಟ್ಟ ಬುತ್ತಿ. ಯಾರಿಗೆ ಜಾತಕ ಚೆನ್ನಾಗಿರಲ್ಲ ಕೆಟ್ಟ ರೂಟ್ ಹಿಡಿತಕ್ಕಂಥ ಸಾಧ್ಯತೆ ಹೆಚ್ಚು. ಕಳ್ತನ ಮಾಡೋದು, ಇನ್ನೊಬ್ಬರ ಮನೆ ಹಾಳು ಮಾಡೋದು, ಹೊತ್ಕೊಂಡು ಹೋಗೋದು, ಇದೆಲ್ಲ ನೆಗೆಟಿವ್ ಕಾಂಬಿನೇಷನ್ಸ್ ಅಂತ ಕರಿತೀವಿ. ಏಕೆಂದರೆ ಅವರಿಗೆಲ್ಲೂ ಸಕ್ಸಸ್ ಸಿಕ್ಕಿರಲ್ಲ. ಜಾತಕ ಚೆನ್ನಾಗಿಲ್ಲ ಅಂದರೆ ಸಕ್ಸಸ್ ಇಲ್ಲ ಅಂತ. ಆ ಸಕ್ಸಸ್ ಸಿಗಬೇಕು ಅಂದರೆ ಏನು ಮಾಡಬೇಕು ಅಂದರೆ ಅಡ್ಡದಾರಿ ಹಿಡಿಬೇಕು. ಆ ಕೆಲಸನ ಪ್ರತಿಯೊಬ್ಬರು ಮಾಡೋಕೆ ಹೋಗ್ಬಿಡ್ತಾರೆ. ನೆಗೆಟಿವ್ ಜಾತಕ ನಾನು ಹೇಳ್ತಾ ಇರೋದು. ಸಕ್ಸಸ್ ಇಲ್ಲ ಅಂದಮೇಲೆ ಹಂಗೆ ಅಲ್ವಾ, ಕೋ ಡಿಪ್ರೆಷನ್ಗೆ ಒಳಗಾಗ್ತಾರೆ, ದೇವರೇ ಇಲ್ಲ ಅಂತ ಡಿಸೈಡ್ ಆಗಿಬಿಡ್ತಾರೆ, ದೇವ್ರು ಅವ್ರಿಗೆ ಯಾಕೆ ಕೊಟ್ಬಿಟ್ಟು ನನಗೆ ಯಾಕೆ ಕೊಟ್ಟಿಲ್ಲ, ನಾನು ಅಂದ್ಕೊಂಡಂಗೆ ಬದುಕ್ತೀನಿ ಅಂತ ಹೋಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸ್ವಲ್ಪ ಈ ರೀತಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಜೀವನದಲ್ಲಿ ಜಾಸ್ತಿ ಇರುತ್ತೆ. ಜಾತಕ ನೋಡಿ, ಪ್ರತಿಯೊಂದು ಮನೆಗಳು ಕೂಡ ಜ್ಯೋತಿಷ್ಯದಲ್ಲಿ ಒಂದರಿಂದ ಹನ್ನೆರಡು ಮನೆಗಳನ್ನ ಭಗವಂತ ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ? ನಿಮ್ಮ ಕರ್ಮಫಲ ನೋಡ್ಕೊಳ್ಳಿ ಅಂತ. ಭೂಮಿಗೆ ಕಳಿಸಿರೋದು ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಾಧನೆ ಮಾಡೋಕ್ಕೆ. ಆದರೆ ನಾವ್ಯಾರು ಇವತ್ತು ಮಾಡಲ್ಲ, ತಿನ್ನೋಣ ಉಣ್ಣೋಣ ಎಂಜಾಯ್ ಮಾಡಲ್ಲ, ಇಷ್ಟೇ ನಾವು ಮಾಡ್ತಿರೋದು ಕಲಿಯುಗದಲ್ಲಿ. ಅದಕ್ಕೆ ಸಮಸ್ಯೆಗಳು ಹೆಚ್ಚು. ಎಲ್ಲಿ ಯಾವ ಮನುಷ್ಯನಲ್ಲಿ ಆಸೆ ಹೆಚ್ಚೋ ಸಮಸ್ಯೆಗಳು ಹೆಚ್ಚು. ಮೈಂಡಲ್ಲಿ ಇಟ್ಕೊಳ್ಳಿ, ಕಲಿಯುಗದಲ್ಲಿ ಯಾವ ವ್ಯಕ್ತಿಗೆ ಆಸೆ ಲಿಮಿಟ್ ಕಡಿಮೆ ಇದೆ ಅವನು ಬದುಕ್ತಾನೆ. ಕಲಿಯುಗದಲ್ಲಿ ಆಸೆ ಲಿಮಿಟ್ ಯಾರಿಗೆ ಜಾಸ್ತಿ ಇದೆ, ಡೈಲಿ ದುಃಖ, ದುಃಖದ ಮೇಲೆ ದುಃಖ, ಬಿಡೋದಿಲ್ಲ ಅದು. ಸೊ ಒಂಬತ್ತು ಗ್ರಹಗಳು ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ಒಳ್ಳೇದು ಮಾಡೋಕ್ಕೆ ಬರ್ತಾವಂತೆ. ನಾವು ಅನ್ಕೋತೀವಿ ಶನಿ ಕೆಟ್ಟವನು, ಅವನು ಕೆಟ್ಟವನು, ರಾಹು ಕೆಟ್ಟವನು, ಕೇತು ಕೆಟ್ಟವನು ಅಂತ. ಕೆಟ್ಟದಾಗುತ್ತೆ ಅಂತ ಹೇಳ್ತವೆ ಹೊರತು ಆ ಗ್ರಹಗಳು ಕೆಟ್ಟದ್ದು ಮಾಡೋಕೆ ಅವಕ್ಕೆ ಇಷ್ಟ ಇಲ್ಲ. ಇದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಗ್ರಹಗಳ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದರೆ ಕೆಟ್ಟದಾಗೋದು ನಮಗೆ, ಅವಕ್ಕಲ್ಲ. ಶನಿ ಕರ್ಮಫಲಕ್ಕೆ ಕಾರಕ ಅಂತ ಕರಿತೀವಿ. ಏನಕ್ಕೆ? ಏ ಹಿಂದಿನ ಜನ್ಮದಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ನೋಯಿಸಿದ್ಯಾ, ಅವ್ರ ಮನೆ ಹಾಳು ಮಾಡಿದ್ಯಾ, ಚಾಡಿ ಹೇಳಿದ್ಯಾ, ಏನೋ ಒಂದು ಮಾಡಿದ್ಯಾ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈದಿದ್ಯಾ, ನೋಡು ಈ ಜನ್ಮದಲ್ಲಿ ನಾನು ಕೆಟ್ಟೋಗಿದ್ದೀನಿ ನಿನಗೆ. ಏಕೆ? ಓ ಜನ್ಮದಲ್ಲಿ ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಅದಕ್ಕೆ ಈ ಜನ್ಮದಲ್ಲಿ ನಿಂಗೆ ಕಷ್ಟ. ಕಷ್ಟ ಬರಬಾರ್ದಾ, ನಿನ್ನ ಪಾಡಿಗೆ ನಾನು ಏನು ಕೊಡ್ತೀನಿ ಅದರಲ್ಲಿ ಬದುಕು, ನಿನಗೇನು ಕೊಡಬೇಕು ನಾವು ಕೊಡ್ತೀವಿ. ಅದು ಬಿಟ್ಟು ದುರಾಸೆ ಬಿದ್ದೋ ಆ ಗ್ರಹ ಯಾವುದು ಶನಿ ರಾಹು ಕೇತು ಅಂತ ಹೇಳ್ತೀವಲ್ಲ, ನೆಗೆಟಿವ್ ತಗೊಂಡ್ರೆ ಮಡ್ಚಾಕ್ಬಿಡ್ತಾರೆ, ಕೆಟ್ಟ ದಾರಿಗೆ ಹೋಗ್ಬಿಟ್ರೆ ಬಿಡೋದಿಲ್ಲ ಅವರು.
ಅದೇ ಒಳ್ಳೆ ದಾರಿನಲ್ಲಿ ಇದ್ದರೆ ದೇವರು ಕೊಟ್ಟಂಗೆ ನಾನು ಬದುಕ್ತೀನಿ, ನನ್ನ ಜಾತಕ ಕೆಟ್ಟೋದ್ರೂ ಪರವಾಗಿಲ್ಲ ಅಂತ ಯಾವ ವ್ಯಕ್ತಿ will power ತೊಗೊಂಡು ಬದುಕ್ತಾನೆ, ದೇವರು ಖುಷಿಯಾಗಿ ಹೆಚ್ಚೆಚ್ಚು ಕೊಡ್ಬೋದು. ನಿಮ್ಮ ಜೀವನ ಸಾಗ್ಸೋಕ್ಕಿಂತ ಹೆಚ್ಚಾಗೇ ಕೊಡ್ಬೋದು, ದೇವ್ರಿಗೆ ಬಿಟ್ಟಿದ್ದು ಕೊಟ್ಟೆ ಕೊಡ್ತಾನೆ, ಮಿಸ್ ಆಗಲ್ಲ. ಯಾಕೆಂದರೆ ಧರ್ಮ ನಮ್ಮನ್ನು ಕಾಪಾಡಲೇಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಕರಿತೀವಿ ನಾವು. ಭಗವಂತ ಹೇಳ್ದಂಗೆ ಇದು ಬಿಟ್ರೆ, ಭಗವಂತ ಹೇಳ್ದಂಗೆ ಅಂದ್ರೇನು? ಭಗವಂತನ ಮಾತುಗಳು ಯಾವುದು? ಭಗವದ್ಗೀತೆ, ಮಹಾಭಾರತ, ಉಪನಿಷತ್ತುಗಳು, ಕೆಲವೊಂದನ್ನು ನಾವು ಅಳ ಅಳವಡಿಸ್ಕೊಂಡ್ರೆ ಸಾಕು, ದೇವರು ಎಲ್ಪ್ ಮಾಡೇ ಮಾಡ್ತಾನೆ. ಅದು ಯಾವ ಯುಗ ಆದರೂ ಸರಿನೇ. ಇದು ಕಲಿಯುಗ ಸಾರ್, ಜನ ಸರಿ ಇಲ್ಲ ಇರಬಹುದು. ನಾವು ಒಳ್ಳೆಯವರಾಗಿದ್ದರೆ, ನಾವು ತಾಳ್ಮೆ ತಗೊಂಡ್ರೆ, ದುರಾಸೆನ ಕಡಿಮೆ ಮಾಡಿಕೊಂಡ್ರೆ ಇದೇ ಸತ್ಯಯುಗ ಆಗುತ್ತೆ, ಇದೇ ತ್ರೇತಾಯುಗ ಆಗುತ್ತೆ. ಡೌಟೇ ಇಟ್ಕೋಬೇಡಿ. ಕೆಟ್ಟದ್ದು ಮಾಡ್ದವನಿಗಷ್ಟೇ ಫಲ ಅಂತ ದೇವ್ರು ಹೇಳಿರೋದು. ಕೆಟ್ಟ ಜಾತಕ ಇದ್ದರೂ ಅವನು ಒಳ್ಳೆ ದಾರಿನಲ್ಲಿ ಆಸೆ ಪಡ್ದಂಗೆ ಸಿಕ್ತಷ್ಟೇ ಮಾಡ್ಕೊಂಡು ಹೋಗ್ತಾನೆ ಅಂದರೆ ಅವನಿಗೆ ಕೆಟ್ಟದ್ದು ಮಾಡಲ್ಲ ದೇವರು, ಯಾವುದೇ ಕಾರಣಕ್ಕೂ ಮಾಡಲ್ಲ. ಬಚಾವ್ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕೊಟ್ಟೇ ಕೊಡ್ತಾನೆ. ಜಾತಕ ಚೆನ್ನಾಗಿಲ್ಲ ಅಂದರೆ ಏನು ಮಾಡಬೇಕು? ಆಸೆ ಲಿಮಿಟ್ ಕಡಿಮೆ ಮಾಡ್ಕೋಬೇಕು ಜೀವನದಲ್ಲಿ. ನಾನು ಅವ್ರ ಥರ ಬದುಕಬೇಕು ಅಂತ ಕಂಪೇರ್ ಮಾಡ್ಕೋಬಾರ್ದು, ಹಿಂಗಿರಬೇಕು ಅಂತ ಆಸೆ ಇಟ್ಕೋಬಾರ್ದು. ನಾನೊಂದು ಕೆಲಸ ಮಾಡ್ತೀನಿ, ಇವತ್ತು ನಾನು ಊಟ ಬೇಕು, ತಿಂಡಿ ಬೇಕು, ಬಟ್ಟೆ ತಗೋಬೇಕು, ಸಣ್ಣ ಪುಟ್ಟ ಧರ್ಮ ಕಾರ್ಯಗಳಿಗೆ ದುಡ್ಡು ಬೇಕು, ಈ ಥರ ಫಿಕ್ಸ್ ಆದರೆ ದೇವ್ರು ಕೊಟ್ಟೆ ಕೊಡ್ತಾನೆ, ಮಿಸ್ ಮಾಡಲ್ಲ. ದುಡ್ಡು ಮಾಡೋಕ್ಕೆ ನಿಂತ್ಕೊಂಡ್ರಾ ಸಾಲದ ಮೇಲೆ ಸಾಲ ಜಾಸ್ತಿ ಆಗುತ್ತೆ, ಊರು ಬಿಟ್ಟು ಹೋಗ್ಬೇಕಾಗತ್ತೆ, ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು ಈ ಆಸೆಯಿಂದ. ಆಸೆ ಇಟ್ಕೊಳ್ಳಿ, ಆಸೆ ಪಡೋದು ತಪ್ಪು ಅಂತ ದೇವರೆಲ್ಲೂ ಹೇಳಿಲ್ಲ, ದುರಾಸೆ ಪಡೋದು ತಪ್ಪು ಅಂತ ಹೇಳಿರೋದು. ದೇವ್ರು ಕೊಟ್ಟಂಗೆ ಇರ್ದೇನೆ ಎಕ್ಸ್ಟ್ರಾ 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 ಅಂತ ಹೋಗ್ತೀವಲ್ಲ, ತಲೆ ಬಿಸಿ ಮಾಡಿಕೊಂಡು ಬಿಸಿ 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 ಬಿಸಿ, ದುಡಿಯೋದ್ರಲ್ಲೇ ಬಿಸಿ. ದುಡ್ಡು ಮಾಡೋದು ತಪ್ಪಲ್ವಂತೆ, ದುಡ್ಡಿಂದನೇ ಜೀವನ, ಇನ್ನೆಲ್ಲೂ ಇಲ್ಲವೇ ಇಲ್ಲ ಅಂತ ನಾವು ಬೀಳ್ತೀವಲ್ಲ, ಅದು ತಪ್ಪು. ಎಲ್ಲವೂ ಬೇಕಾಗತ್ತೆ ಜೀವನದಲ್ಲಿ. ಅದಕ್ಕೆ ಈ ದುರಾಸೆ ಅನ್ನೋದನ್ನು ಕಲಿಯುಗದಲ್ಲಿ ಕಡಿಮೆ ಮಾಡ್ಕೋಬೇಕು. ಏಕೆಂದರೆ ಕಲಿಯುಗ ಏನಕ್ಕೆ ಕೊಟ್ಟಿದ್ದಾರೆ ಕಲಿಯುಗ ಅಂತ? ಕಲಿಯ ಆಡಳಿತ ಅಂತ. ಕಲಿ ಪ್ರತಿಯೊಬ್ಬರಿಗೂ ಕೂಡ ದುರಾಸೆ ಕೊಟ್ಟು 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 ಹಾಳು ಮಾಡಿ ಬಿಸಾಕ್ಬಿಡ್ತಾನೆ. ಯಾವ ವ್ಯಕ್ತಿ ಕಂಟ್ರೋಲಲ್ಲಿರ್ತಾನೆ ಅವನಿಗೆ ದೇವ್ರು ಬಂದು ಸಪೋರ್ಟ್ ಮಾಡೋದು, ಇಲ್ಲಾಂದರೆ ಕಲಿ ಬಂದ್ಬಿಟ್ಟು ಹಾಳು ಮಾಡಾಕ್ಬಿಡ್ತಾನೆ. ಕಲಿಯುಗದ ಸೀಕ್ರೆಟ್. ಕಲಿಯುಗ ಇವತ್ತು ಹಾಳಾಗೋಗ್ಬಿಡುತ್ತಾ, ನಾಳೆ ಹಾಳಾಗೋಗ್ಬಿಡುತ್ತಾ, ಈ ಇಸ್ವಿನಲ್ಲಿ ಹೋಗ್ಬಿಡುತ್ತಾ ಅಂತ ಎಷ್ಟೋ ಜನಕ್ಕೆ ಡೌಟು. ಕಲಿಯುಗ ಸ್ಟಾರ್ಟಾಗಿ ಐದು ಸಾವಿರ ವರ್ಷಗಳು ಅಷ್ಟೇ ಆಗಿರೋದು, ಇನ್ನೂ ಸುಮಾರು ಬಾಕಿ ಇದೆ ವರ್ಷಗಳು. ಅಷ್ಟು ಸುಲಭವಾಗಿ ಪ್ರಳಯ ಆಗಲ್ಲ, ಅದಕ್ಕೆ ರೂಲ್ಸಸ್ ಇದೆ ದೇವ್ರದ್ದು ಶಾಸ್ತ್ರದಲ್ಲಿ. ಇವತ್ತು ನಮಗೆ ಆಧ್ಯಾತ್ಮದ ಬಗ್ಗೆ ಏನೂ ಗೊತ್ತೇ ಇಲ್ಲ, ಆದರೂ ನಾವು ಬುದ್ಧಿವಂತರು ಅಂತ ಹೇಳ್ಕೊಂಡು ಓಡಾಡ್ತೀವಿ ಎಲ್ಲರ ಹತ್ರನೂ. ಎಜುಕೇಟೆಡ್ ಅಂತ ಕರಿತೀವಿ ಎಲ್ಲರೂ. ಇವತ್ತು ಓದಿ ಓದಿ ಎಜುಕೇಟೆಡ್ ಆಗಿದ್ದಾರೆ, ದೇವ್ರ ಬಗ್ಗೆ ಗೊತ್ತಿಲ್ಲ, ಶಾಸ್ತ್ರಗಳ ಬಗ್ಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿರೋದೇ ಕರೆಕ್ಟ್, ನಾನು ಓದಿದ್ದೀನಿ, ಚೆನ್ನಾಗಿ ದುಡಿತಾ ಇದ್ದೀನಿ, ಲಕ್ಷ ಲಕ್ಷ, ನಾನೇ ಗ್ರೇಟ್ ಅಂದ್ಕೊಬಿಡ್ತಾರೆ. ಯಾವ ವ್ಯಕ್ತಿ ಜ್ಞಾನ ಇಲ್ಲ, ಯಾವ ಜ್ಞಾನ ಅಲ್ಲಿ ಒಂದರಿಂದ P U C, degree, etcetera etcetera ನೀವೇನೇ ಓದಿ ಅದ್ರ ಬಗ್ಗೆ ಇಲ್ಲಿ ಹೇಳ್ತಾ ಇಲ್ಲ. ಒಳ್ಳೆಯ ಜ್ಞಾನ, ಭಗವದ್ಗೀತೆಯ ಜ್ಞಾನ, ಮಹಾಭಾರತ ಜ್ಞಾನ, ಆ ಜ್ಞಾನ ಯಾರಿಗಿರಲ್ಲ ಎಲ್ಲ ವೇಸ್ಟೇ ಜೀವನ. ನೀವೆಷ್ಟೇ ಲಕ್ಷ ಲಕ್ಷ ದುಡೀರಿ, ಕೋಟಿ ಕೋಟಿ ದುಡೀರಿ, ನೀರಲ್ಲಿ ಹೋಮ ಮಾಡ್ದಂಗೆ ಜೀವನ ಅದು. ಒಳ್ಳೆ ಜ್ಞಾನ ಸಂಪಾದನೆ ಮಾಡಬೇಕು. ಆವಾಗ ಜಾತಕ ಕೆಟ್ಟರೂ ಕೂಡ ವ್ಯಕ್ತಿಗೆ ಪ್ರಾಫಿಟ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾವ ವ್ಯಕ್ತಿ ಜ್ಞಾನ ಇಲ್ಲ ಅವನೆಷ್ಟೇ ಓದಿ ದುಡ್ಡು ಮಾಡಲಿ, ಯಾವನೋ ಬಂದು ಯಾಮಾರಿಸ್ಬಿಡ್ಬೋದು ಅವನ್ನ, ಯಾಕೆಂದರೆ ಜ್ಞಾನ ಇಲ್ಲ. ಸೊ ಈ ರೀತಿ ಇರತಕ್ಕಂಥದ್ದು. ನಮ್ಮ ಜಾತಕ ಚೆನ್ನಾಗಿಲ್ಲ ಅಂತ ಎಷ್ಟೋ ಜನ ಬೇಜಾರು ಮಾಡ್ಕೋತಾರೆ ಜೀವನದಲ್ಲಿ. ಜಾತಕ ಚೆನ್ನಾಗಿಲ್ಲ ಅಂತ ಬೇಜಾರಾಗಬೇಡಿ. ದೇವರು ಸುಮ್ಮನಿದ್ರೂ ಕೊಡ್ತಾನೆ, ನಿಮ್ಮ ಕೆಲಸ ಮಾಡಿ. ಆಸೆ ಕಡಿಮೆ ಮಾಡ್ಕೊಂಡವನಿಗೆ ದೇವ್ರು ಯಾವತ್ತೂ ಮೋಸ ಮಾಡಲ್ಲ. ಅದಕ್ಕೆ ಒಂದು ದೇವ್ರು ಒಳ್ಳೆಯವನು. ಮೋಸ ಮಾಡೋದೆಲ್ಲ ಈ ಮನುಷ್ಯರುಗಳು, ಜೊತೆಗಿದ್ದೇ ಮೋಸ ಮಾಡ್ತಾರೆ. ಬೇರೆಯವರು ಯಾಕೆ, ತನ್ನ ಮನೆಯವರೇ ಮೋಸ ಮಾಡ್ತಾರೆ. ಅದು ಯಾರಾದರೂ ಆಗಿರಲಿ, ಕರ್ಮಫಲ ಕೆಟ್ಟರೆ, ಒಬ್ಬ ವ್ಯಕ್ತಿದು ಗ್ರಹಚಾರ ಕೆಟ್ಟರೆ ಯಾವ ವ್ಯಕ್ತಿ ಹೆಂಗೆ ಚೇಂಜ್ ಆಗುತ್ತೋ ಮನಸ್ಸು. ಆದರೆ ದೇವ್ರ ಮನಸ್ಸು ಯಾವತ್ತೂ ಚೇಂಜ್ ಆಗಲ್ಲ. ಒಂದೇ ಮನಸ್ಸು ದೇವ್ರದ್ದು. ಅದಕ್ಕೆ ಸೃಷ್ಟಿ ಮಾಡಿರೋದು ಮನುಷ್ಯರನ್ನ. ಆದರೆ ಮನುಷ್ಯರು ನಾವೇ ಗ್ರೇಟು ಅಂತ ಮೆರೀತಾರೆ, ಏನು ಮಾಡೋದು? ಸೊ ಜಾತಕ ಚೆನ್ನಾಗಿದೆಯಾ, ನಿಮ್ಮ ಪುಣ್ಯ ನೀವು ತೊಗೊಬಂದಿರ್ತೀರ. ನಮ್ಮ ಜಾತಕ ಚೆನ್ನಾಗಿಲ್ವಲ್ಲ ಸರ್, ನಾವೇನು ಮಾಡಿದ್ದೀವಿ? ಏನೋ ಮಾಡಿರೋದಕ್ಕೆ ದೇವ್ರು ಡೌನ್ ಮಾಡಿರೋದು ನಿಮ್ಮ ಜಾತಕ. ಮತ್ತು ನಮಗೆ ನೆನಪೇ ಇಲ್ವಲ್ಲ ಸರ್ ಹಿಂದಿನ ಜನ್ಮದ್ದು, ನಮಗೆ ಯಾಕೆ ಹಿಂಗಾಗಬೇಕು? ಇವಾಗ ಗೊತ್ತಾಗ್ತಾ ಇದೆಯಲ್ಲ, ನಾನು ಯಾವುದೋ ಜನ್ಮದಲ್ಲಿ ಏನೂ ಮಾಡಿಲ್ಲ, ಅದಕ್ಕೆ ನಂಗೆ ದೇವ್ರು ಕೊಟ್ಟು ಇವಾಗ ಗೊತ್ತಾಗ್ತಾ ಇದೆಯಲ್ಲ, ಅದೇ ಆತ್ಮ. ಆತ್ಮವಿಮರ್ಶೆ ಮಾಡ್ಕೋಬೇಕು, ಆಧ್ಯಾತ್ಮದ ಬಗ್ಗೆ ತಿಳ್ಕೋಬೇಕು, ಯಾಕೆ ಹಿಂಗಾಯಿತು ಅಂತ. ನಾವೇನು ಮಾಡಿಲ್ಲ, ದೇವ್ರು ಅದಕ್ಕೆ ಕೊಟ್ಟಿಲ್ಲ. ಯಾವುದೋ ವ್ಯಕ್ತಿ ಲಕ್ಷ ಲಕ್ಷ ಕೋಟಿ ಕೋಟಿ ನೇಮು ಫೇಮ್ ಎಲ್ಲ ಪಡ್ಕೋತಾ ಇದ್ದಾನೆ, ಯಾವುದೋ ಜನ್ಮದಲ್ಲಿ ಮಾಡಿದ್ದಾನೆ, ಅದಕ್ಕೆ ಕೊಟ್ಟಿದ್ದಾನೆ. ದೇವ್ರಿಗೇನು ಪಕ್ಷಪಾತನ? ನಾನು ಈ ಪಕ್ಷಕ್ಕೆ ಹೋಗಿ ಸೇರ್ಕೋತೀನಿ, ಇವನು ಜಾಸ್ತಿ ನನ್ನ ಪೂಜೆ ಮಾಡಿಬಿಟ್ರೆ ಇವನ್ ಜ ಇವನ್ ಪಕ್ಷ, ಅವೆಲ್ಲ ಇಲ್ಲ. ಎಲ್ಲಿ ಧರ್ಮ ಇದೆ ದೇವ್ರು ಇರ್ತಾನೆ. ಯಾವ ವ್ಯಕ್ತಿ ಏನು ಮಾಡಿದಾನೆ ದೇವ್ರು ಕೊಡ್ತಾನೆ. ಆ ಕೆಲಸ ದೇವ್ರು ನೀಟಾಗಿ ಮಾಡ್ಕೊಂಡು ಹೋಗ್ತಾನೆ. ಒಬ್ಬ ಒಳ್ಳೆ ವ್ಯಕ್ತಿಗೂ ಕೆಟ್ಟದಾಗುತ್ತೆ ಅಂದರೆ ದೇವ್ರನ್ನ ಬೈಯಂಗಿಲ್ಲ. ಆ ಒಳ್ಳೆ ವ್ಯಕ್ತಿ ಯಾವುದೋ ಜನ್ಮದಲ್ಲಿ ತಪ್ಪು ಮಾಡಿರ್ತಾನೆ. ಕೆಟ್ಟ ವ್ಯಕ್ತಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ದೇವ್ರು ಬೈಬೇಡಿ. ಯಾವುದೋ ಒಂದು ಜನ್ಮದಲ್ಲಿ ಒಳ್ಳೇದು ಮಾಡಿದ್ದಾನೆ, ಅದಕ್ಕೆ ಈ ಜನ್ಮದಲ್ಲಿ ಮುಗಿಸ್ಕೊತಾ ಇದ್ದಾನೆ ಅಷ್ಟೇ. ಇಷ್ಟು ಈ ಜಾತಕ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ನು. ಇದೆಲ್ಲ ತಿಳ್ಕೊಬೇಕು. ಚೆನ್ನಾಗಿಲ್ಲ ಅಂತ ಎಷ್ಟೋ ಜನ ನಿರಾಸೆ ಒಳಗಾಗ್ತಾರೆ, ಒಳಗಾಗಬೇಡಿ. ಯಾವತ್ತೂ ದೇವ್ರ ಕೈ ಬಿಡಲ್ಲ. ಅಯ್ಯೋ ದೇವ್ರ ಕೈ ಬಿಟ್ಟಿರೋದಕ್ಕೆ ಸರ್ ಇವತ್ತು ನರಳ್ತಾ ಇದ್ದೀನಿ, ಕಣ್ಣೀರು ಹಾಕ್ತಾ ಇದ್ದೀನಿ ಅನ್ಕೋಬೇಡಿ. ಕರ್ಮಫಲ ಈ ಜನ್ಮಕ್ಕೆ ಮುಗಿಸ್ಕೊಂಬಿಡಿ. ಯಾರಿಗೆ ಸಮಸ್ಯೆ ಇದೆ ದೇವರಿದ್ದಾನೆ ಅಂತ ಮುಗಿಸ್ಕೊಂಬಿಡಿ. ದೇವ್ರು ಯಾವ ಜಾತಕದಲ್ಲಿ ಒಂದು ರೂಟ್ ಅಂತ ಇರುತ್ತೆ, ಆ ರೂಟಲ್ಲಿ ಕೆಲಸ ಮಾಡಿ, ನೆಮ್ಮದಿ ಬರುತ್ತೆ, ಡೆಫಿನೆಟ್ಲಿ ಬರುತ್ತೆ. ನಂಗೆ ನೆಮ್ಮದಿ ಇಲ್ಲ ಸರ್, ಚಾನ್ಸೇ ಇಲ್ಲ. ನಿಮ್ಮದು ಬ್ಯಾಡ್ ರೂಟ್ ಆಗಿದ್ದರೆ ನೆಮ್ಮದಿ ಬರಲ್ಲ. ಯಾವುದೋ ಓದಿರ್ತೀರ, ಯಾವುದಕ್ಕೋ ಕೆಲ್ಸಕ್ಕೆ ಹೋಗಿರ್ತೀರ, ಕಷ್ಟ. ನಾನು ಮೆಕ್ಯಾನಿಕಲ್ ಹೋಗ್ಬಿಟ್ಟು ಯಾವುದೋ ಸಾಫ್ಟ್ವೇರ್ ಕಂಪ್ನಿ ಕೆಲ್ಸಕ್ಕೆ ಹೋಗೋಂದ್ರೆ ಅವ್ನು ಏನು ಮಾಡ್ತಾನೆ? ಕಂಪ್ಯೂಟರ್ ಸಾಫ್ಟ್ವೇರ್ ಓದಿದ್ರೆ ಅವ್ನು ಹೋಗ್ತಕ್ಕಂಥದ್ದು. ಹಂಗೆ ಜಾತಕದಲ್ಲಿ ಒಂದೊಂದು ಸೀಕ್ರೆಟ್ಸ್ ಇದೆ. ಈ ಜಾತಕ ಯಾವಾಗ ಹೆಲ್ಪ್ ಆಗುತ್ತೆ ಅಂದರೆ ಎಜುಕೇಷನ್ ಟೈಮಲ್ಲಿ ನಾನು ಏನು ಓದಬೇಕು ಜೀವನದಲ್ಲಿ ಆವಾಗ ಕೇಳಬೇಕು. ಎಷ್ಟೋ ಜನ ಬರ್ತಾರೆ ನಲ್ವತ್ತು ವರ್ಷ ಆದಮೇಲೆ, ಸರ್, ನಿಮ್ಮ ಜ್ಯೋತಿಷ ಹೇಳುತ್ತಲ್ಲ ಹೇಳಿ, ನಾನು ನಾನು ಯಾವ ಕೆಲಸಕ್ಕೆ ಹೋದರೆ ಸಕ್ಸಸ್ ಆಗಿಬಿಡ್ತೀನಿ ಅಂತ. ನಲವತ್ತು ವರ್ಷ ಆಗಿರ್ತಕ್ಕಂಥ ವ್ಯಕ್ತಿಗೆ ನಾವು ಇದನ್ನೋದಿ ಅಂತ ಹೇಳೋಕ್ಕಾಗತ್ತಾ? ನಲವತ್ತು ವರ್ಷ ಆಗಿ ಇನ್ನೇನು ಆಯಾಸೆ ಮುಗ್ದೋಗಿ ಬಂದಿದೆ. ಕಲಿಯುಗ ಅಂದರೆ ಐವತ್ತು ಅರುವತ್ತು ಗ್ಯಾರಂಟಿನೇ ಇಲ್ಲ. ಆ ನಲವತ್ತು ವರ್ಷ ಆದಮೇಲೆ ಕೇಳೋದು ಜ್ಯೋತಿಷ್ಯನೇ ಬೈಯೋದು, ಓ ಹಂಗಾರೆ ನಿನ್ನ ಜ್ಯೋತಿಷ್ಯ ಎಲ್ಲ ಸುಳ್ಳ, ಹಿಂಗೆಲ್ಲ ಮಾತಾಡ್ತಾರೆ ಎಷ್ಟೋ ಜನ. ಇಪ್ಪತ್ತು ವರ್ಷದಲ್ಲಿ ಕೇಳಿ ಅದನ್ನು, ಹದಿನೈದು ವರ್ಷ ಇದ್ದಾಗ ಕೇಳಿ ಯಾವ ರೂಟ್ ಹೋಗಬೇಕು ಅಂತ, ಸಕ್ಸಸ್ ಆಗುತ್ತೆ. ನಲವತ್ತು ವರ್ಷ ಆದಮೇಲೆ ನೀವು ಹಿಂದೆ ಬಂದು ಮತ್ತೆ ಓದೋಕ್ಕಾಗಲ್ಲ, ಆ ಸಕ್ಸಸ್ನ ಪಡ್ಕೊಳಕ್ಕಾಗಲ್ಲ. ಜಾತಕದಲ್ಲಿ ನಿಮ್ಮ ದಶಾಭುಕ್ತಿ ಅಂತ ಇರುತ್ತೆ. ದಶಾಭುಕ್ತಿಗಳೆಲ್ಲವೂ ಗುಡ್ಡಾಗಿರ್ಬೋದು, ಅಥವಾ ದಶಾಭುಕ್ತಿಗಳೆಲ್ಲ ಬ್ಯಾಡ್ ಇರ್ಬೋದು, ಅಥವಾ ಒಂದು ಗುಡ್ಡಿದ್ರು ಈ ದಶ ಗುಡ್ಡಿದೆ ನೆಕ್ಸ್ಟ್ ಬ್ಯಾಡ್ ಆಗಿಬಿಡ್ಬೋದು, ಇವಾಗ ಬ್ಯಾಡಿದೆ ನೆಕ್ಸ್ಟ್ ಗುಡ್ ಆಗಿಬಿಡ್ಬೋದು. ಅದನ್ನು ತಿಳ್ಕೊಳ್ತಕ್ಕಂಥ ಶಾಸ್ತ್ರ ಇದು. ಎಷ್ಟೋ ಜನ ಪರಿಹಾರ ಪರಿಹಾರ ಅಂತ ಬಡ್ಕೋತಾರೆ. ನಿಮ್ಮಂಥವ್ರಿಗೆ ಹೇಳ್ತಾ ಇದ್ದೀನಿ, ಭಗವಂತ ಕೊಟ್ಟಿರೋದು ತರ್ಟಿ ಪರ್ಸೆಂಟ್ ಪರಿಹಾರ, ಅದ್ರ ಮೇಲಿಲ್ಲ. ಏಕೆಂದರೆ ಎಲ್ಲ ಪರಿಹಾರ ಆಗೋದಿದ್ರೆ ಯಾರು ಜ್ಯೋತಿಷ್ಯ ಶಾಸ್ತ್ರನ ಕೇಳ್ತಾನೆ ಇರಲಿಲ್ಲ. ನಮ್ಗೆ ಈ ಫಲ ಇದೆಯಾ ಆ ಫಲ ಇದೆಯಾ ಅಂತ ಯಾಕೆ ಕೇಳ್ತಿದ್ರು? ಯಾವ್ದಾರ ಮಂತ್ರ ಇದ್ದರೆ ಕೊಟ್ಬಿಡಿ ಸರ್, ನಾನು ಪಡ್ಕೊಂಡ್ಬಿಡ್ತೀನಿ. ಹ್ಞೂ, ದೇವ್ರಿಗೂ ಬೆಲೆ ಇಲ್ಲ, ಶಾಸ್ತ್ರಕ್ಕೂ ಬೆಲೆ ಇಲ್ಲ. ಅವಾಗ ನಿಮ್ಮ ನಿಮ್ಮ ಪಾಡಿಗೆ ನೀವೇ ಇಟ್ಕೊಂಡ್ಬಿಡ್ತಾಯಿದ್ರಿ ಅಲ್ವಾ? ಅದಕ್ಕೆ ಭಗವಂತ ಲಾಕ್ ಮಾಡಿದಾನೆ ಅದನ್ನು. ಮಂತ್ರ ಪ್ರಯೋಜನ ಆಗಬೇಕು ಅಂದರೂ ಕೂಡ ಜಾತಕದಲ್ಲಿ ಅದು ಸ್ವಲ್ಪ ರೈಸ್ ಇರಬೇಕು, twenty to thirty percent raise ಮಾಡ್ಬೋದು. ಝೀರೋ ಅಂತ ಇದ್ದಾಗ ಯಾವ ಪರಿಹಾರ ವರ್ಕ್ ಆಗಲ್ಲ. ಟ್ರಯಲ್ ಆ್ಯಂಡ್ ಎರರ್ಗೆ ಭಗವಂತ ಪರಿಹಾರಗಳನ್ನ ಇಟ್ಟಿದ್ದಾನೆ. ಒಬ್ಬೊಬ್ಬರು ಲಕ್ಕು, ನಿಮ್ಮ ಭಕ್ತಿ ಶ್ರದ್ಧೆ ನೋಡಿ ಭಗವಂತ ಕೊಡ್ತಕ್ಕಂಥದ್ದು, ಒಬ್ಬೊಬ್ಬರಿಗೆ ಮಿರಾಕಲ್ಲೇ ಆಗೋಗುತ್ತೆ. ಸೊ ಪರಿಹಾರಗಳು ಕೂಡ ಸೊ ಆ ರೀತಿ ಇದೆ. ಬಟ್ ಪರಿಹಾರ ಜೀವನ ಅಲ್ಲ. ನಾನು ಯಾವಾಗಲೂ ಒಂದು ಕನ್ಸಲ್ಟೇಷನ್ ಅಂತ ತೊಗೊಂಡಾಗ ಹಣೆ ಬರೋಕ್ಕೆ ಪ್ರಾಮುಖ್ಯತೆ ಕೊಡ್ತೀನಿ. ನೋಡಿ ಹಿಂಗಿದೆ, ಈ ಥರ ಇದೆ, ಗುಡ್ ಈ ಟೈಮ್, ಈ ಟೈಮ್ ಬ್ಯಾಡ್, ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಅಷ್ಟೇ ನಾನು ಹೇಳೋದು ಹೊರತು ಇದನ್ನು ಮಾಡ್ಕೊಂಬಿಡಿ ಹಿಂಗೆ ಚೇಂಜ್ ಆಗಿಬಿಡುತ್ತೆ, ಹಂಗೆ ಚೇಂಜ್ ಆಗಿಬಿಡುತ್ತೆ, ತಗೊಬನ್ನಿ ಒಂದು ಐವತ್ತು ಸಾವಿರ ಒಂದು ಲಕ್ಷ ಪೂಜೆ ಮಾಡ್ಸೋಣ, ಚಾನ್ಸೇ ಇಲ್ಲ ಸ್ವಾಮಿ. ಎಷ್ಟೋ ಜನ ಹೇಳ್ತಾರೆ ನೀವು ಪರಿಹಾರ ಕೊಡ್ದಿದ್ಮೇಲೆ ನಾವ್ಯಾಕೆ ಕೇಳ್ಬೇಕು ಜ್ಯೋತಿಷ್ಯ ಅಂತ. ಮುಂದೆ ಏನೋ ಸಮಸ್ಯೆ ಆಗೋದಿರುತ್ತೆ, ನಿಮಗೆ ಜ್ಯೋತಿಷ್ಯ ಗೊತ್ತಿಲ್ಲ ಅಂದರೆ ಸಮಸ್ಯೆ ಹೆಚ್ಚು ಮಾಡ್ಕೋತೀರಾ. ಅದೇ ಜ್ಯೋತಿಷ್ಯದಲ್ಲಿ ಹೇಳುತ್ತೆ, ಏ ನೀನು ಮದುವೆ ಜೀವನ ಪ್ರಾಬ್ಲಮ್ ಇದೆ, ಸೈಲೆಂಟ್ ಆಗಿಬಿಡು, ಹಾಂ ಉಳೀತು ಜೀವನ. ಇಲ್ಲ ಇಲ್ಲ ನಾನು ಜ್ಯೋತಿಷ್ಯ ಎಲ್ಲ ಕೇಳಲ್ಲ, ನಂಬಲ್ಲ, ಮದುವೆ ಜೀವನ ಸಮಸ್ಯೆ ಇದೆ, ಹೋಗಿ ಡಿವೋರ್ಸ್ ಆಗೋಗುತ್ತೆ. ಸೊ ಇದೇ ಸಮಸ್ಯೆಗಳು ಮುಂದೆ ಆಗ್ತಕ್ಕಂಥ ಇವೆಂಟ್ಸ್ ಗೊತ್ತಿದ್ದಾಗ ನಾವು ಸ್ವಲ್ಪ ಕಂಟ್ರೋಲಿಗೆ ತರ್ಬೋದು ಕರ್ಮಫಲನ. ಇಲ್ಲ ಅಂದರೆ ಕಂಪ್ಲೀಟ್ ಡೆಸ್ಟ್ರಾಯ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಶಾಸ್ತ್ರಗಳು ಗೊತ್ತಿಲ್ಲ ಅಂದಾಗ ಜ್ಯೋತಿಷ್ಯ ಏನಕ್ಕೆ ಬೇಕು ಅಂತಾರೆ, ಪ್ಲ್ಯಾನ್ ಪ್ಲ್ಯಾನ್ ಇಲ್ಲ ಅಂದರೆ ಮನುಷ್ಯ ನೆಮ್ಮದಿ ಕಳ್ಕೊತಾನೆ. ಆ ನೆಮ್ಮದಿಗೋಸ್ಕರ ಜ್ಯೋತಿಷ್ಯ. ಕರ್ಮಫಲ ನೋಡ್ಕೊಳ್ಳೋದಷ್ಟೇ, ಅದು ಹಿಂಗಿದೆ ಅಂತ ತಿಳ್ಕೊಳ್ಳೋದೇ ಜ್ಯೋತಿಷ್ಯ. ನಾವು ಎಷ್ಟೋ ಜನದ ನೋಡ್ತೀವಿ, ಈ ಶಾಸ್ತ್ರಗಳಿಗೆ ದುಡ್ಡು ಖರ್ಚು ಮಾಡಲ್ಲ ಯಾರು. ಬರ್ತಡೇ ಖರ್ಚು ಮಾಡ್ತಾರೆ, ಅವ್ರ ಮನೆ ಒಳ್ಳೊಳ್ಳೆ ನೆಂಟರು ಬಂದರೆ ಒಳ್ಳೊಳ್ಳೆ ಊಟಕ್ಕೆ ಖರ್ಚು ಮಾಡ್ತಾರೆ. ಒಂದಿನ ಸುಖಕ್ಕೆ, ಒಂದೇ ಒಂದು ದಿನ ಸುಖಕ್ಕೆ ದುಡ್ಡ ವೇಸ್ಟ್ ಮಾಡ್ತಾರೆ. ಅದು ವೇಸ್ಟೇ ಅದು. ಏಕೆಂದರೆ ಒಂದಿನ ನೀವು ತೃಪ್ತಿಪಡಿಸ್ಬೋದು, ಆದರೆ ಒಳ್ಳೆ ವಿಷಯಕ್ಕೆ ನೀವು ಖರ್ಚು ಮಾಡಿಲ್ಲ ಅಂದರೆ ದೇವ್ರು ನಿಮ್ಗೆ ಯಾವತ್ತೂ ಏನೂ ಕೊಡಲ್ಲ. ಒಳ್ಳೆ ವಿಷಯಗಳಿಗೆ ಖರ್ಚು ಮಾಡಬೇಕಂತೆ, ಒಳ್ಳೆಯವರಿಗೋಸ್ಕರ ಖರ್ಚು ಮಾಡಬೇಕಂತೆ. ಕೆಟ್ಟ ಕೆಟ್ಟದಕ್ಕೆ ಸುರಿಯೋದು ಜಾಸ್ತಿ, ಆಸೆಗಳಿಗೋಸ್ಕರ ಸುರಿಯೋದು ಜಾಸ್ತಿ, ಶಾಸ್ತ್ರಗಳಿಗೋಸ್ಕರ ಸುರಿಯೋರು ಕಡಿಮೆ.
ಯಾವ ವ್ಯಕ್ತಿ ಶಾಸ್ತ್ರಗಳಿಗೋಸ್ಕರ ಖರ್ಚು ಮಾಡ್ತಾನೆ ಅವನಿಗೆ ಭಗವಂತ ಜಾತಕದಲ್ಲಿಲ್ಲ ಅಂದರೂ ಹೆಚ್ಚಿಗೆನೇ ಕೊಡ್ತಾನೆ. ಇದೇ ಸೀಕ್ರೆಟ್. ಯಾರು ಜಿಪುಣತನ ಮಾಡ್ತೀರಾ ನಿಮಗಿದ್ರೂ ವೇಸ್ಟೇ. ನೀವೊಂಥರ ಶ್ರೀಮಂತರಲ್ಲ, ಬಡವರು ನೀವು. ಶ್ರೀಮಂತಿಕೆ ಇದ್ದು ದುಡ್ಡೇ ಖರ್ಚು ಮಾಡಲ್ಲ ಎಷ್ಟೋ ಜನ, ನೀವೇ ಬಡವರು. ಯಾವ ಬಡವ ಏ ಖುಷಿಯಿಂದ ಖರ್ಚು ಮಾಡ್ತಾನೆ ಶಾಸ್ತ್ರಗಳಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಒಳ್ಳೆಯವ್ರಿಗೋ, ಅವನು ಶ್ರೀಮಂತ. ಮೈಂಡಲ್ಲಿರಲಿ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.